ನಿನ್ನಿಂದಲೇ ಭಾಗ ಎರಡು. ಆಕರ್ಷ್ ಸ್ವರ ಹೋದ ಕಡೆಯೇ ನೋಡ್ತಾ, ಚಿಟ್ಟೆ, ಐ ಲವ್ you, ಐ ಲವ್ you so much. ನೀನಂದರೆ ನನಗೆ ತುಂಬ ಇಷ್ಟ. You are my first crush, first love, everything ಅಂತ ಅವಳ ಫೋಟೋ ನೋಡ್ತಾ ಹೇಳಿ ಅವಳ ಫೋಟೋ ತೆಗೆದ ಕೆಲವು ಸಮಯದ ಹಿಂದಿನ ಕ್ಷಣಗಳನ್ನು ನೆನಪಿಸ್ಕೊಂಡ. ಅವಳ ಮುಗ್ಧತೆ, ಪಟಪಟ ಅಂತ ಬಡಿಯೋ ಅವಳ ಕಾಡಿಗೆಯ ಕಣ್ಣುಗಳು, ಪ್ರತಿ ಕ್ಷಣ ಅವಳನ್ನು ಮುತ್ತಿಕ್ಕೋ ಮುಂಗುರುಳು, ಅತ್ತಿತ್ತ ಓಲಾಡ್ತಾ ಇದ್ದ ಅವಳ ಕಿವಿಯೋಲೆ, ಚಿಟ್ಟೆಗಳಿಗೆ ಬೈಯೋವಾಗ ಕೆಂಪಾಗಿದ್ದ ಅವಳ ನಾಸಿಕ, ಚಿಟ್ಟೆ ಸಿಗದಿದ್ದಾಗ ಅವಳು ಮೂತಿಯುಬ್ಬಿಸಿದ ರೀತಿ ಎಲ್ಲವೂ ಒಂದು ಕ್ಷಣ ಆಕರ್ಷ್ ಮನಸ್ಸಲ್ಲಿ ತಂಗಾಳಿಯಾಗಿ ಬಂದು ಹೋಯಿತು. ಜೊತೆಗೆ ಅವನ ತುಟಿಯಂಚಲ್ಲಿ ಸಣ್ಣ ನಗು. ಆಕರ್ಷ್ ಚಿಟ್ಟೆಯ ನೆನಪಿನಿಂದ ಹೊರಗೆ ಬರಲಾರ್ದೆ ಅವಳದ್ದೇ ಗುಂಗಲ್ಲಿ ಕಳೆದು ಹೋಗಿದ್ದ. ಆ ಕ್ಷಣ ಅವನನ್ನ ವಾಸ್ತವಕ್ಕೆ ಕರೆತಂದಿದ್ದು ಹೇಮಂತ್ನ ಕರೆ. ಹೇಮಂತ್ ಫೋನ್ ಮಾಡ್ತಿರೋದನ್ನ ನೋಡಿ ನಾನು ಬಂದಿಲ್ಲ ಅಂತ ದಾರಿ ತಪ್ಪಿರಬಹುದು ಅಂದ್ಕೊಂಡಿರ್ಬೇಕು, ಹಾಗಾಗಿ ಕಾಲ್ ಮಾಡ್ತಿದ್ದಾನೆ ಅಂದುಕೊಂಡು ಕಾಲ್ ರಿಸೀವ್ ಮಾಡಿ, ಹೇಳು ಹೇಮು ಅಂದ ಆಕರ್ಷ್. ನಾನೇನು ಹೇಳೋದು, ಎಲ್ಲಿದೆಯಾ, ಇಷ್ಟೊತ್ತಾದರೂ ಬಂದಿಲ್ಲ, ಅದಕ್ಕೆ ಕಾಲ್ ಮಾಡಿದೆ, ನೀನು ಎಲ್ಲಾದರೂ ದಾರಿ ತಪ್ಪಿದೀಯಾ ಅಂತ ಅಂದ. ಅವನ ಮಾತಿಗೆ ಮುದ್ದಾದ ಮುಗುಳುನಗೆ ತಂದುಕೊಂಡು ಮನಸ್ಸಲ್ಲೇ ದಾರಿ ತಪ್ಪಿದ್ದು ಹೌದು, ಆದರೆ ನಾನು ನನ್ನ ಚಿಟ್ಟೆನ ನೋಡ್ತಾ ಅಂತ ಹೇಳಿ ಅಂದ್ಕೊಂಡ. ಇಲ್ಲ ಕಣೋ, ನನಗೆ ದಾರಿ ನೆನಪಿದೆ, ಇನ್ನ ಸ್ವಲ್ಪ ಹೊತ್ತಲ್ಲಿ ಅಲ್ಲಿರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಮನೆ ಕಡೆಗೆ ನಡೆದ. ಅವನು ಹೇಳಿದ್ದನ್ನ ಕೇಳಿ ಹೇಮಂತ್ ಸಮಾಧಾನದ ನಿಟ್ಟುಸಿರು ಬಿಟ್ಟ. ಯಾಕಂದ್ರೆ ಆಕರ್ಷ್ ಆ ಹಳ್ಳಿಗೆ ಹೊಸಬ, ಹಾಗಾಗಿ ಏನಾದರೂ ಸಮಸ್ಯೆ ಆದ್ರೆ ಅನ್ನೋ ಭಯ ಇದ್ದೇ ಇತ್ತು. ಆ ಭಯಕ್ಕೆ ಕಾರಣವೂ ಉಂಟು, ಅದನ್ನ ಮುಂದೆ ತಿಳ್ಕೊಳ್ಳೋಣ. ಜೊತೆಗೆ ಹೇಮಂತ್ ತನ್ನ ಮನದರ್ಸಿಯನ್ನ ನೋಡೋದಕ್ಕೆ ಸಮಯ ಸಿಕ್ಕಿಲ್ಲ ಅನ್ನೋ ಬೇಜಾರು ಬೇರೆ ಇತ್ತು. ಹೇಗಾದ್ರೂ ಮಾಡಿ ಅವಳನ್ನ ನೋಡೋದಕ್ಕೆ ಹೊರಗೆ ಹೋಗ್ಬೇಕು, ಅದಕ್ಕೆ ಸಹಾಯ ಮಾಡೋದು ತನ್ನ ಸ್ನೇಹಿತರು ಅಂದ್ಕೊಂಡು ಅವರಿಗಾಗಿ ಕಣ್ಣಾಡಿಸಿದಾಗ ಆಕರ್ಷ್ ಬಂದಿಲ್ಲದೆ ಇರೋದು, ಜೊತೆಗೆ ನವೀನ್ ಇನ್ನೂ ನಿದ್ದೆಯಿಂದ ಎದ್ದಿಲ್ಲದೆ ಇರೋದು ಗೊತ್ತಾಗಿ ನವೀನನನ್ನ ಎಬ್ಬಿಸಿ ಆಕರ್ಷ್ಗೆ ಕಾಲ್ ಮಾಡಿದ್ದ. ನವೀನ್ ಸ್ನಾನ ಮುಗಿಸಿ ಬಂದು ಆಕರ್ಷ್ ಎಲ್ಲೋ ಇನ್ನೂ ಬಂದಿಲ್ಲ, ಜಾಗಿಂಗ್ ಹೋಗಿದ್ದಾನೆ ಅಂತ ಹೇಳಿದೆ ಅಂತ ಕೇಳ್ದ. ಆಗ ಹೇಮಂತ್, ಹೌದು ಕಣೋ, ಕಾಲ್ ಮಾಡಿದ್ದೆ, ಇನ್ನ ಸ್ವಲ್ಪ ಹೊತ್ತಿಗೆ ಮನೆಗೆ ಬರ್ತೀನಿ ಅಂತ ಹೇಳಿದಾನೆ, ನಾನು ರೆಡಿಯಾಗಿ ಬರ್ತೀನಿ, ದೇವಸ್ಥಾನಕ್ಕೆ ಹೋಗಿ ಹಾಗೆ ನಮ್ಮೂರನ್ನ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಹೇಳಿ ರೆಡಿ ಆಗೋಕೆ ಹೊರಟ. ಈ ಕಡೆ ನವೀನ್ ಬೆಳಿಗ್ಗೆ ಈ ಚಳಿನಲ್ಲಿ ಬೆಚ್ಚಗೆ ಹೊದ್ದು ಮಲಗೋದು ಬಿಟ್ಟು ಇವನು ಜಾಗಿಂಗ್ ಅಂತ ಹೋಗಿದ್ದಾನೆ, ಇವನು ದೊಳ್ಳೆ ಕತೆ ಅಂತ ಬೈಕೊಂಡು ತಾನು ರೆಡಿಯಾಗೋದ್ರ ಕಡೆಗೆ ಗಮನ ಕೊಟ್ಟ. ಅದೇ ಸಮಯಕ್ಕೆ ಸ್ಫೂರ್ತಿಯ ಕರೆ ಬಂದಿತ್ತು. ಅದನ್ನ ನೋಡಿ ಚಂದದ ನಗು ಅವನ ಮುಖದ ಮೇಲಿತ್ತು. ಕಾಲ್ ರಿಸೀವ್ ಮಾಡಿ ಬಂಗಾರಿ ಅಂತ ಕರೆದ. ಈ ಬಂಗಾರಿ ಸಿಂಗಾರಿ ಎಲ್ಲ ನೀನೇ ಇಟ್ಕೋ, ಅಲ್ಲ ನಿನ್ ಫ್ರೆಂಡ್ ಊರಿಗೆ ಹೋದಾಗ್ನಿಂದ ಒಂದು ಕಾಲ್ ಮಾಡಿಲ್ಲ, ಮಾಡ್ತೀನಿ ಅಂತ ಹೇಳಿ ಹೋಗಿದ್ದೆ, ನಾನು ಹೇಗಿದ್ದೀನಿ ಅಂತ ಕೇಳೋದಕ್ಕಾದ್ರೂ ಒಂದು ಕಾಲ್ ಮಾಡೋದು ಬೇಡ, ಐ ಹೇಟ್ you, ಇಷ್ಟೇ ಅಲ್ವಾ ನಿನಗೆ ನನ್ನ ಮೇಲಿರೋ ಪ್ರೀತಿ ಅಂತ ಒಂದೇ ಸಮನೆ ಸಹಸ್ರನಾಮಾರ್ಚನೆ ಶುರುವಾಗಿತ್ತು ಸ್ಫೂರ್ತಿಯ ಕಡೆಯಿಂದ. ಇಲ್ವೇ ಬಂಗಾರಿ, ನಾನು ಕಾಲ್ ಮಾಡೋಣ ಅನ್ಕೊಂಡೆ, ಆದರೆ ಏನು ಮಾಡೋದು, ನನ್ನ ಜೊತೆಗಿರೋ ನನ್ನ ಸ್ನೇಹಿತರು ನನ್ನನ್ನು ಬಿಡಬೇಕಲ್ಲ, ಅವ್ರ ಜೊತೆಗಿದ್ದಾಗ ಕಾಲ್ ಮಾಡೋದಕ್ಕಾಗಲ್ಲ, ಯಾಕೆ ಅಂತ ನನಗಿಂತ ಚೆನ್ನಾಗಿ ನಿನಗೆ ಗೊತ್ತು. ಈಗ ಹೇಳು, ಮಾಡಬೇಕಿತ್ತಾ? ಬುದ್ಧಿವಂತ ಅವಳನ್ನೇ ಪ್ರಶ್ನೆ ಮಾಡಿದ್ದ. ಸ್ಫೂರ್ತಿಗೆ ಆ ಕ್ಷಣ ಅವನು ಹೇಳಿದ್ದು ಸರಿ ಅನ್ಸಿತ್ತು. ಸರಿ ಆಯಿತು, ಆದರೆ ಐದು ನಿಮಿಷ ಸಮಯ ಮಾಡಿಕೊಂಡು ನನಗೋಸ್ಕರ ಫೋನ್ ಮಾಡಿಲ್ಲ ಅಂದರೆ ನಾನು ನಂಬಲ್ಲ. ಈಗಲೂ ನಾನು ಕಾಲ್ ಮಾಡಿಲ್ಲ ಅಂದಿದ್ರೆ ನೀನು ಮಾಡ್ತಿರ್ಲಿಲ್ಲ, ಹಾಗಾಗಿ ನನಗೆ ತುಂಬ ಬೇಜಾರಾಗಿದೆ ಅಂದ್ಲು ಮುದ್ದು ಮುದ್ದಾಗಿ. ಈ ಥರ ಹೇಳೋವಾಗ ಅವಳ ಫೇಸ್ ರಿಯಾಕ್ಷನ್ ಹೇಗಿರಬಹುದು ಅನ್ನೋದನ್ನ ನೆನೆಸ್ಕೊಂಡು ನವೀನ್ಗೆ ನಗು ಬಂದಿತ್ತು. ಯಾಕಂದ್ರೆ ಅವನು ಕೋಪ ಮಾಡಿಕೊಂಡ್ರು ಅವಳ ಮುಖದಲ್ಲಿರೋ ಕ್ಯೂಟ್ನೆಸ್ ಹೋಗೋದಿಲ್ಲ. ಅವಳ ಈ ಕ್ಯೂಟಿ ಫೇಸ್ ನೋಡೋದಕ್ಕೆ ಅವನು ಯಾವಾಗಲೂ ಕಾತುರನಾಗಿ ಕಾಯ್ತಾ ಇರ್ತಾನೆ. ಹಾಗಾಗಿ ಅವಳ ಎಲ್ಲ ಮಾತು ಅವನಿಗೆ ಮುದ್ದು ಮುದ್ದಾಗಿನೇ ಕೇಳಿಸುತ್ತೆ. ಇಲ್ವೇ ಬಂಗಾರಿ, ನನಗೆ ನೀನೇ ನನ್ನ ಲೈಫ್ ಲೈನ್. ಹೀಗಿರೋವಾಗ ನಿನಗೆ ಕಾಲ್ ಮಾಡಿದೆ ನಿನ್ನನ್ನು ಇಗ್ನೋರ್ ಮಾಡ್ತೀನಾ? ಸಾಧ್ಯನೇ ಇಲ್ಲ. ನಿನ್ನೆ ಬಂದಾಗ ಲೇಟ್ ಆಗಿತ್ತು, ಊಟ ಮಾಡಿ ಮಲಗಿದ್ವಿ. ಈಗಷ್ಟೇ ಏಮು ಹೆಬ್ಸಿ ಸ್ನಾನಕ್ಕೆ ಕಳಿಸಿದ್ದ. ಸ್ನಾನ ಮಾಡಿ ಬಂದು ರೆಡಿ ಆಗ್ತಿದ್ದೆ. ಅಷ್ಟೊತ್ತಿಗೆ ನಿನ್ನ ಕಾಲ್ ಬಂತು. ನನ್ನ ಬಂಗಾರಕ್ಕೆ ನಾನು ಯಾವತ್ತೂ ಬೇಜಾರು ಮಾಡಲ್ಲ, ಯಾವತ್ತೂ ಇಗ್ನೋರ್ ಕೂಡ ಮಾಡಲ್ಲ. ಒಂದು ವೇಳೆ ನಿನಗೆ ಬೇಜಾರಾಗಿದ್ರೆ ರಿಯಲಿ ಸಾರಿ ಕಣೆ ಬಂಗಾರಿ. ಬಂಗಾರಿ, ನೀನೇ ಅಲ್ವಾ ಹೋಗ್ಬಾ ಅಂತ ಕಳಿಸಿದ್ದು, ಈಗ ನೀನೇ ಹೀಗೆ ಮಾ ಬೇಜಾರು ಮಾಡ್ಕೊಂಡ್ರೆ ಇಲ್ಲಿರೋದಕ್ಕೆ ಮನಸ್ಸು ಬರಲ್ಲ, ಪ್ಲೀಸ್ ನನ್ನ ಜೊತೆ ನಗ್ನಗ್ತಾ ಮಾತಾಡು ಅಂತ ಕೇಳ್ಕೊಂಡ ಪಪ್ಪಿ ಫೇಸ್ನಲ್ಲಿ. ಅವನು ಅಷ್ಟೆಲ್ಲ ಕೇಳ್ಕೊಳ್ಳೋವಾಗ ಸ್ಫೂರ್ತಿ ಕೂಡ ನಗು ಬಂತು. ಯಾಕಂದ್ರೆ ಈ ಥರ ಕೇಳೋವಾಗ ಅವನು ಪಪ್ಪಿ ಫೇಸ್ ಮಾಡ್ಕೊಂಡಿರೋದನ್ನ ನೋಡೋದಕ್ಕೆ ಒಂದು ಚಂದ. ಅದನ್ನ ನೆನೆಸ್ಕೊಂಡು ಜೋರಾಗಿ ನಕ್ಕಬಿಟ್ಲು. ಅವಳ ನಗುನ ನೋಡಿ ಅವನಿಗೂ ಸಮಾಧಾನ ಆಗಿತ್ತು. ಆದರೂ ಹುಸಿ ಮುನಿಸು ಶುರುವಾಗಿತ್ತು. ಯಾಕೆ ಬಂಗಾರಿ ನಗ್ತಾ ಇದೆಯಾ? ನಾನು ಈ ಥರ ಕೇಳ್ಕೊಳ್ಳೋದು ನಿನಗೆ ತ ನಗು ತರಿಸುತ್ತಾ ಅಂತ ಮುನಿಸಿನಿಂದಲೇ ಕೇಳ್ದ. ನೀನು ಕೇಳಿದ್ದಕ್ಕೆ ನಗು ಬರಲಿಲ್ಲ, ಕೇಳ್ಕೊಳ್ತಿರೋ ರೀತಿಗೆ ನೀನೀಗ ಮಾಡ್ಕೊಂಡಿರೋ ಪಪ್ಪಿ ಫೇಸ್ ನೆನೆಸ್ಕೊಂಡು ನಗ್ತಾ ಇದ್ದೀನಿ ಅಂದು ಅವನನ್ನ ಕಾಲೆಳೆಯೋ ಥರ. ಹೌದು ಹೌದು, ನಿನಗೆ ನನ್ನ ಕಾಲೆಳೆಯೋದ್ರಲ್ಲಿ ರೇಗ್ಸೋದ್ರಲ್ಲೇ ಹೊಟ್ಟೆ ತುಂಬುತ್ತೆ. ಎಷ್ಟು ಬೇಕೋ ಅಷ್ಟು ಆಡ್ಕೊ, ಎಲ್ಲ ಬಡ್ಡಿ ಸಮೇತ ವಸೂಲಿ ಮಾಡೋದು ನನಗೆ ಗೊತ್ತಿದೆ ಅಂತ ಅವನು ಚಂದವಾಗಿ ನಗ್ತ. ನವೀನ್ ಹಾಗೆ ಹೇಳಿದ್ದೇ ಸ್ಫೂರ್ತಿಯ ಕೆನ್ನೆ ರಂಗೇರಿತ್ತು. ಅವನು ವಸೂಲಿ ಅಂದಿದ್ದು ಹೇಗೆ ಅನ್ನೋದು ಅವಳಿಗೂ ಗೊತ್ತಿತ್ತು. ಅದನ್ನ ನೆನೆಸ್ಕೊಂಡು ಅವಳು ಮೌನಕ್ಕೆ ಜಾರಿದ್ಲು. ಅವಳು ಮಾತಾಡದೇ ಇರೋದನ್ನ ನೋಡಿ ನವೀನ್ ಮುಖದಲ್ಲೂ ಮುದ್ದಾದ ಮುಗುಳು ನಗೆ ಮೂಡಿತ್ತು. ಬಂಗಾರಿ, ಯಾಕೆ ಮಾತಾಡ್ತಾ ಇಲ್ಲ? ಇಷ್ಟೊತ್ತು ಪಟಪಟ ಅಂತ ಮಾತಾಡ್ತಾ ಇದ್ದೆ. ನೀನ್ ಯಾವಾಗ್ಲೂ ಸಾಸಿವೆ ಥರ ಸಿಡಿತಾ ಇರಬೇಕು, ಆಗ್ಲೇ ನಿನ್ ಹೆಸರಿಗೊಂದು ಗತ್ತು ಅಂದ. ಸ್ಫೂರ್ತಿ ವಾಸ್ತವಕ್ಕೆ ಬರಿ ಬಂದು, ಸರಿ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಕಟ್ ಮಾಡಿದ ಫೋನ್ ನೋಡ್ತಾ ಗ್ಯಾಲರಿಗೆ ಹೋಗಿ ಅಲ್ಲಿರೋ ಅವಳ ಮುದ್ದಾದ ಮುಖಾನ ನೋಡ್ತಾ, ನನಗೆ ಗೊತ್ತು ಚಿನಿ, ಈಗ ನೀನು ನನ್ನ ಬಗ್ಗೆನೇ ಯೋಚನೆ ಮಾಡ್ತಿರ್ತೀಯಾ ಅಂತ. ನಿನ್ನ ಮುಖದ ಮೇಲೆ ಅದೆಷ್ಟು ನಾಚಿಕೆ ಕೂಡಿರುತ್ತೆ ಅಲ್ವಾ? ಈ ಸಮಯದಲ್ಲಿ ನಿನ್ನ ಕೆನ್ನೆ ಕಾಶ್ಮೀರಿ ಆಪಲ್ ಥರ ಆಗಿರುತ್ತೆ. ಅಲ್ಲಿದ್ದಿದ್ರೆ ಖಂಡಿತ ಕಚ್ ತಿಂತಿದ್ದೆ ಅನ್ಸುತ್ತೆ. ಆದಷ್ಟು ಬೇಗ ನಮ್ಮಿಬ್ಬರ ವಿಷಯವನ್ನ ಮನೆಯಲ್ಲಿ ಹೇಳಿ ನಿನ್ನನ್ನು ನನ್ನವಳಾಗಿ ಮಾಡ್ಕೊಳ್ತೇನೆ. ಆ ಕ್ಷಣಕ್ಕೋಸ್ಕರ ಕಾತರದಿಂದ ಕಾಯ್ತಾ ಇದ್ದೀನಿ. ಆದರೆ ಆ ಟೈಮ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇನ್ನು ಎರಡೇ ದಿನ, ಬೇಗ ಜಾತ್ರೆ ಮುಗಿಸಿ ನಿನ್ನನ್ನು ನೋಡೋದಕ್ಕೆ ಓಡೋಡಿ ಬರ್ತೀನಿ. ಐ ಲವ್ ಯೂ ಕಣೆ ಬಜಾರಿ. ನಿನ್ನ ಮುಖದಲ್ಲಿರೋ ನಗು ಯಾವಾಗಲೂ ಹೀಗೆ ಇರಬೇಕು. ಅದನ್ನು ಕಾಯೋ ಕಾವಲುಗಾರ ನಾನಾಗಿರಬೇಕು. I love you, I love you so much ಬಂಗಾರಿ ಅಂತ ಹೇಳಿ ಅವಳ ಫೋಟೋಗೆ ಮುತ್ತಿಟ್ಟ. ಈ ಕಡೆ ಸ್ನೇಹ ಸ್ವರ ಕೈ ಹಿಡ್ಕೊಂಡು ಅವಳನ್ನ ಕರ್ಕೊಂಡು ಬಂದಿದ್ಲು. ಸ್ವರ ಇನ್ನೂ ಆಕರ್ಷ್ ಮಾತಾಡಿದ ರೀತಿಯನ್ನ ನೆನೆಸ್ಕೊಳ್ತಿದ್ಲು. ಅವನ್ ಯಾರು ಅಂತ ಗೊತ್ತಿಲ್ಲ, ಇವತ್ತೇ ಮೊದಲ ಸಲ ನೋಡಿದ್ದು. ಆದ್ರೆ ಮೊದಲ ನೋಟಕ್ಕೆ ಸ್ವರ ಸೋತಿದ್ದಂತೂ ನಿಜ. ಆದ್ರೆ ಅದನ್ನ ಹೇಳೋ ಧೈರ್ಯ ಅವಳಿಗೆ ಇರಲಿಲ್ಲ. ಅದನ್ನ ಪ್ರೀತಿ ಅಂತ ಒಪ್ಕೊಳ್ಳೋ ವಯಸ್ಸು ಕೂಡ ಅವಳದ್ದಾಗಿರ್ಲಿಲ್ಲ ಅವಳ ಪ್ರಕಾರ. ಹಾಗಾಗಿ ಅದೊಂದು ಆಕರ್ಷಣೆ ಅಷ್ಟೇ ಅಂತ ತಿಳ್ಕೊಂಡಿದ್ಲು. ಸ್ನೇಹ ಅವಳ ಕೈ ಹಿಡ್ಕೊಂಡು ಕರ್ಕೊಂಡು ಬರೋವಾಗ, ಬಿಡು ಸ್ನೇಹ, ನಾನೇ ಬರ್ತೀನಿ ಅಂತ ಹೇಳಿ ನಿಧಾನಕ್ಕೆ ನಡೆಯೋದಕ್ಕೆ ಶುರು ಮಾಡಿದ್ಲು. ಅಲ್ವೇ ಸ್ವರ, ಅವನು ಯಾರು ಅಂತ ಗೊತ್ತಿಲ್ಲ, ಅವನೇನೋ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ರೆ ನೀನು ಅದನ್ನ ಕೇಳಿಸ್ಕೊಂಡು ಹಾಗೆ ನಿಂತಿದೆಯಲ್ಲ. ನನಗೆ ನೀನ್ ಯಾರು ಅಂತ ಗೊತ್ತಿಲ್ಲ, ನಾನು ನಿನ್ ಜೊತೆ ಮಾತಾಡಲ್ಲ ಅಂತ ಹೇಳಿ ಮುಖಕ್ಕೆ ಹೊಡೆದ ಹಾಗೆ ಮಾತಾಡಿ ಬರೋದಕ್ಕೆ ಏನೇ ಆಗಿತ್ತು ನಿನಗೆ? ಅವನು ಚಿಟ್ಟೆ ಚಿಟ್ಟೆ ಅಂತ ಏನೇನೋ ಹೇಳ್ತಿದ್ರೆ ಅದನ್ನ ಕೇಳಿಸ್ಕೊಂಡು ನಿಂತಿದ್ಯಾ? ಇವತ್ತು ಊರಲ್ಲಿ ಜಾತ್ರೆ ನಡೀತಾ ಇದೆ, ಎಲ್ಲರ ಮನೆಗೂ ನೆಂಟರು ಬಂದಿದ್ದಾರೆ, ಅದರಲ್ಲಿ ಇವನೊಬ್ಬ ಅನ್ಸುತ್ತೆ. ಈ ತರಹದ ಹುಡುಗರು ರೋಡ್ ರೋಮಿಯೋ ತರ ಆಡ್ತಾ ಇರ್ತಾರೆ. ನೀನು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡ, ಇವತ್ತಿದ್ದು ನಾಳೆ ಹೋಗ್ತಾರೆ, ನಡಿ ಮನೆಗೆ ಹೋಗೋಣ. ನಿಮ್ಮ ಮನೆಯಲ್ಲಿ ಇಷ್ಟೊತ್ತಿಗೆ ರಾಮಾಯಣ ಶುರುವಾಗಿರಬಹುದು ಅಂತ ಅವಳನ್ನ ಅವಳ ಮನೆ ಕಡೆಗೆ ಕರ್ಕೊಂಡು ಹೊರಟ್ಲು. ನಾನೇನೋ ಅವ್ರ ವಿಷಯಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ ಕಣೆ, ಅವರು ಸಡನ್ ಆಗಿ ಬಂದು ಮಾತಾಡ್ಸಿದ್ರಿಂದ ನನಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ, ಅದನ್ನ ಬಿಟ್ಟು ಬೇರೆ ಏನೂ ಇಲ್ಲ. ನೀನೇ ಹೇಳಿದ ಹಾಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಇವತ್ತು ಎಲ್ರ ಮನೆಯಲ್ಲೂ ನೆಂಟರಿರ್ತಾರೆ, ಯಾರೋ ಒಬ್ಬರ ಮನೆಗೆ ಬಂದಿರ್ತಾರೆ, ಅದಕ್ಕೆ ನಾನ್ ಯಾಕಮ್ಮ ತಲೆ ಕೆಡ್ಸ್ಕೊಳ್ಳಿ, ನಡಿ ಮನೆಗೆ ಹೋಗೋಣ, ನೀನ್ ಹೇಳಿದ ಹಾಗೆ ನಮ್ಮ ಮನೆಯಲ್ಲಿ ಏನೇನ್ ಶುರುವಾಗಿರುತ್ತೋ ಗೊತ್ತಿಲ್ಲ ಅಂತ ನಗುತ್ತಲೇ ಅವಳ ಜೊತೆಗೆ ಹೆಜ್ಜೆ ಹಾಕಿದ್ಲು ಸ್ವರ. ನೀನ್ ಈ ತರ ಎಲ್ಲದಕ್ಕೂ ನಗ್ನಗ್ತಾ ಉತ್ತರ ಕೊಡೋದಕ್ಕೇನೆ ನಿಮ್ ಮನೆಯಲ್ಲಿ ಎಲ್ರೂ ನಿನ್ನನ್ನ ಕೇವಲವಾಗಿ ಕಾಣೋದು. ಅದನ್ನ ಬಿಟ್ಟು ಸ್ವಲ್ಪ ಸ್ಟ್ರಾಂಗ್ ಆಗಿ ನಾನ್ ಕೂಡ ಈ ಮನೆ ಮಗಳು, ನಿಮ್ಮಷ್ಟೇ ಅಧಿಕಾರ ನನಗೂ ಇದೆ ಅಂತ ಹೇಳಿ ಒಂದು ಸಲ ಜೋರ್ ಮಾಡಿದ್ದಿದ್ರೆ ಇವತ್ತು ನಿನಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಸ್ವರ. ಎಲ್ಲದಕ್ಕೂ ಹೆದರ್ತೀಯ, ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅಳ್ತಾ ಮೂಲೆ ಸೇರ್ತೀಯ. ಹೀಗೆ ಆದ್ರೆ ಮುಂದಿನ ಕತೆ ಏನೇ? ನಿನ್ನ ಅಕ್ಕ ಅಂತೂ ನಿನ್ನ ಬಗ್ಗೆ ಚೂರು ಗಮನ ಕೊಡಲ್ಲ, ನಿಮ್ಮಪ್ಪನಿಗೆ ನೀನು ಲೆಕ್ಕಕ್ಕೆ ಇಲ್ಲ, ಇನ್ನು ನಿಮ್ಮಣ್ಣನಿಗೂ ನೀನು ಬೇಕೇ ಬೇಕು, ಬೇಡವೇ ಬೇಡ. ಹೀಗಾದ್ರೆ ಹೇಗೆ? ಒಂದೇ ಒಂದು ಸಲ ಪ್ರಶ್ನೆ ಮಾಡು ಸ್ವರ, ಯಾಕೆ ಹೀಗೆ ಅಂತ. ಸರಿ, ಕೇಳಿ ಏನ್ ಮಾಡ್ಲಿ? ಕೇಳಿದ್ರೆ ಮನಸ್ತಾಪ ಬಿಟ್ಟು ಬೇರೇನೂ ಆಗಲ್ಲ ಕಣೆ. ಅದ್ರ ಬದಲು ಈಗ ಹೇಗಿದ್ಯೋ ಹಾಗೆ ಇರೋದಕ್ಕೆ ಬಿಟ್ಟು ನನ್ನ ಪಾಡಿಗೆ ನಾನಿದ್ರೆ ಎಲ್ಲದಕ್ಕೂ ಎಲ್ಲರಿಗೂ ಒಳ್ಳೇದು. ನಾನು ಯಾರನ್ನೂ ಏನನ್ನೂ ಕೇಳಲ್ಲ, ಹೀಗೆ ನಾನು ಖುಷಿಯಾಗಿದ್ದೀನಿ. ನನ್ನ ಕಾಲ ಮೇಲೆ ನಾನು ನಿಂತು ನನ್ನ ಬದುಕನ್ನು ರೂಪಿಸ್ಕೊಳ್ತೀನಿ. ಅದಕ್ಕೆ ನನ್ನ ಜೊತೆಗೆ ನನ್ನ ವಿದ್ಯೆ ಇದೆ ಸಾಕು. ನನ್ನ ಬದುಕಿಗೆ ಬೇರೆ ಯಾವುದ್ರ ಬಗ್ಗೆನೂ ಆಸಕ್ತಿ ಇಲ್ಲ. ಈಗ ಸುಮ್ಮನೆ ಮಾತಾಡೋದನ್ನ ಬಿಟ್ಟು ನಡಿ ಮನೆ ಕಡೆಗೆ ಹೋಗೋಣ ಅಂತ ವೇಗವನ್ನ ಹೆಚ್ಚಿದ್ಲು. ಫ್ರೆಂಡ್ಸ್, ಓ ಮನಸ್ಸೇ ಸ್ಟೋರೀಸ್ ಬರ್ತಿದೆ, ಅದನ್ನು ನೀವು ಹೋಪ್ ಎಂಜಾಯ್ ಮಾಡ್ತಿದ್ದೀರಾ. ಹಾಗೆ ನಿನ್ನಿಂದಲೇ ಎರಡನೇ ಭಾಗನ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಈ ಕತೆಗೂ ಓ ಮನಸ್ಸೇ ಅಷ್ಟೇ ಪ್ರೋತ್ಸಾಹ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕತೆ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thank you so much.